ಅರ್ಜುನ, ಹಿಂದೆ ಎಲ್ಲವೂ ಚೆನ್ನಾಗಿತ್ತು, ಪ್ರಸ್ತುತವೂ ಚೆನ್ನಾಗಿ ನಡೆಯುತ್ತಿದೆ, ಭವಿಷ್ಯವೂ ಚೆನ್ನಾಗಿರುತ್ತದೆ. ನೀವು ಕಳೆದುಕೊಂಡದ್ದನ್ನು ನೀವು ರಚಿಸಲಿಲ್ಲ. ನೀವು ಅನುಭವಿಸುತ್ತಿರುವುದು ಲೌಕಿಕ ಸಂಪತ್ತು. ನಿನ್ನೆ ನೀನು ಅನುಭವಿಸಿದ ಆನಂದ ಬೇರೆಯವರದ್ದು, ಇಂದು ನಿಮ್ಮದು, ನಾಳೆ ಬೇರೆಯವರದು. ಬದಲಾವಣೆ ಪ್ರಕೃತಿಯ ಸಹಜ ಗುಣ. ಭಗವದ್ಗೀತೆಗೆ ಅನೇಕ ಭಾಷ್ಯಗಳಿವೆ. ಅನೇಕ ವಿದ್ವಾಂಸರು, ಸಾಮಾನ್ಯರು ಮತ್ತು ಉತ್ಸಾಹಿಗಳು ಸಹ ಅರ್ಥಗಳು, ಅರ್ಥಗಳು, ಸಂದೇಶಗಳು ಮತ್ತು ವೈಶಿಷ್ಟ್ಯಗಳನ್ನು ವಿವರಿಸಿದ್ದಾರೆ. ಆದ್ದರಿಂದ ಭಗವದ್ಗೀತೆ ಸಾರನ್ ಅನ್ನು ಬರಹಗಾರನಿಗೆ ಗ್ರಹಿಕೆ ಮತ್ತು ಗ್ರಹಿಸಬಹುದಾದ ಎಂದು ಅರ್ಥೈಸಿಕೊಳ್ಳಬೇಕು. ಕರ್ತವ್ಯದ ಅರಿವಿಲ್ಲದ ಅರ್ಜುನನಿಗೆ ಬುದ್ಧಿ ಕಲಿಸುವುದು ಮತ್ತು ಕರ್ತವ್ಯದ ಕಡೆಗೆ ಮಾರ್ಗದರ್ಶನ ನೀಡುವುದು ಗೀತೆಯ ಗುರಿಯಾಗಿದೆ ಎಂದು ಸಂದರ್ಭದಿಂದ ಊಹಿಸಬಹುದು. ಆದರೆ ಅರ್ಜುನ ಈ ವಿಷಯವನ್ನು ಒಪ್ಪದೆ ಪ್ರಶ್ನಿಸುತ್ತಾನೆ. ಶಿಷ್ಯನ ಮೇಲಿನ ವಾತ್ಸಲ್ಯದಿಂದ ಶ್ರೀಕೃಷ್ಣನು ಅವನಿಗೆ ಯಾರಿಗೂ ತಿಳಿಯದ ಅನೇಕ ನಿಗೂಢ ವಿಷಯಗಳನ್ನು ಕಲಿಸುತ್ತಾನೆ. ಆತ್ಮವು ಶಾಶ್ವತವಾಗಿ ಸತ್ಯ ಮತ್ತು ಮರಣರಹಿತವಾಗಿದೆ. ಸಾವು ಅವರನ್ನು ದೇಹದಿಂದ ಬೇರ್ಪಡಿಸುತ್ತದೆ, ಆದರೆ ಆತ್ಮವನ್ನು ಕೊಲ್ಲುವುದಿಲ್ಲ. ನಿಜವಾದ ಜ್ಞಾನವೆಂದರೆ ಆತ್ಮಜ್ಞಾನ, ಅಂದರೆ ತನ್ನನ್ನು ತಾನು ಅರಿಯುವುದು, ತನ್ನ ಅಂತರಂಗವನ್ನು ಅರಿಯುವುದು. ವೈರಾಗ್ಯವನ್ನು ಅಭ್ಯಾಸ ಮಾಡುವುದರಿಂದ ಯೋಗಿಯು ಭೌತಿಕ ಪ್ರಪಂಚವನ್ನು ತೊರೆದು ಪರಬ್ರಹ್ಮನನ್ನು ತಲುಪಬಹುದು. ಭಕ್ತಿ, ಕರ್ಮ, ಧ್ಯಾನ ಮತ್ತು ಜ್ಞಾನದ ಮಾರ್ಗಗಳಲ್ಲಿ ದೇವರನ್ನು ತಲುಪಬಹುದು. ಮನುಷ್ಯನು ಕರ್ಮ ಮಾಡುವುದನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ಕರ್ಮದಿಂದಾಗುವ ದೋಷಗಳು ಅನಿವಾರ್ಯ. ಸತ್ಪುರುಷರ ಮೂಲಕ ಜ್ಞಾನ ಸಂಪಾದಿಸಿ ಸತ್ಕರ್ಮ ಮಾಡಬೇಕು. ಕರ್ಮಗಳಿಗೆ ಪ್ರತಿಫಲವನ್ನು ನಿರೀಕ್ಷಿಸಬೇಡಿ. ಎಲ್ಲಾ ಕರ್ಮಗಳ ಫಲವನ್ನು ದೇವರಿಗೆ ಸುರಿಯಬೇಕು. ಕೃಷ್ಣ ಪರಬ್ರಹ್ಮ, ಸೃಷ್ಟಿಯಲ್ಲಿ ಎಲ್ಲವೂ ಭಗವಂತನ ಅಂಶದಲ್ಲಿದೆ. ಎಲ್ಲಾ ಪೂಜೆ, ಯಜ್ಞಗಳ ಫಲ ಆ ದೇವರಿಗೆ ಸೇರುತ್ತದೆ. ಭಗವಾನ್ ಕೃಷ್ಣನು ಅರ್ಜುನನಿಗೆ ಬ್ರಹ್ಮನ ತತ್ವವನ್ನು ಕಲಿಯಲು ತಾತ್ಕಾಲಿಕವಾಗಿ ದೈವಿಕ ದರ್ಶನವನ್ನು ನೀಡಿದನು. ಅನಂತ, ತೇಜಸ್ವಿ, ಸರ್ವವ್ಯಾಪಿ, ಕಾಲದ ಸಾಕಾರಮೂರ್ತಿಯಾದ ಶ್ರೀಕೃಷ್ಣನ ವಿಶ್ವರೂಪವನ್ನು ಕಂಡು ಅರ್ಜುನ ಭಾವುಕನಾದನು. ಪ್ರಕೃತಿಯಲ್ಲಿರುವ ಸಕಲ ಜೀವರಾಶಿಗಳು ಸತ್ವರಜಸ್ತಮೋಗುಣದಿಂದ ತುಂಬಿವೆ. ದೇವರಿಗೆ ಶರಣಾದವನು ಈ ಗುಣಗಳ ಬಂಧನದಿಂದ ಮುಕ್ತಿಯನ್ನು ಪಡೆಯುತ್ತಾನೆ.